Audio Jungle.
Sankeshwar ನಗರದಲ್ಲಿ ಎಸ್ಡಿಎಸ್ ಸಂಘದ SS Khatedar Patil English Medium CBSE ಸ್ಕೂಲದ ಉಡಾನ್ 10 2023-24 ಸಾಂಸ್ಕೃತಿಕ ಉತ್ಸವ, ಆ್ಯನ್ಯುವಲ್ ಸೋಷಿಯಲ್ ಗ್ಯಾದರಿಂಗ್ ಇತ್ತೀಚೆಗೆ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಜರುಗಿತು. ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಾನಂದ ಮಹಾಸ್ವಾಮೀಜಿ, ಆಡಿಮಠ, ಆಡಿ ಹಂದಿಗೋಡು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಇವತ್ತಿನ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮಂಜುಳಾ ಕೆ ನಾಯ್ಕ್, ಮಾನ್ಯ ತಹಶೀಲ್ದಾರರು, ಹುಕ್ಕೇರಿ ಇವರು ಆಗಮಿಸಿದ್ದರು. ವೇದಿಕೆ ಮೇಲೆ RB. Patil sir, Director of SDUS ಸಂಘ ಇವರು ಉಪಸ್ಥಿತರಿದ್ದರು. ಅದೇ ರೀತಿ GC Kotgi sir, Secretary SDUS ಸಂಘ, Doctor BA. Poojary, Administrative SDUS ಸಂಘ, ಶ್ರೀ MS Kamath, ಕ್ರಿಯಾಶೀಲ ಮತ್ತು ದಕ್ಷ ಪ್ರಾಂಶುಪಾಲರು, SSK Khatedar Patil English Medium CBSE School. ಅದೇ ರೀತಿ ಹೆಡ್ ಬಾಯ್ ಅಥರ್ವ್ ಕೆಸ್ತಿ, head girl Rucha Patil, school culture minister Omkar Nadadagalli, coordinator Miss Harsha Hanji ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. TEJ PRABHU NEWS, Sankeshwar.
ಅತ್ಯಂತ ಒಂದು ಉತ್ತಮ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಸೊ ವಿವೇಕಾನಂದ ಶಿಕ್ಷಣದ ಬಗ್ಗೆ ಏನು ಹೇಳಿದಪ್ಪ ಅಂತಂದ್ರೆ, ಮನುಷ್ಯನಿರುವ ಅಗಾಧ ಅಪರಿಮಿತ ಶಕ್ತಿ ಹೊರಹೊಮ್ಮಿಸುವ ಅಸ್ತ್ರ ಶಿಕ್ಷಣವೇ. ಸೊ ನಾವು ಹೇಳುವ ಪ್ರತಿಯೊಂದು ಮಗು ಕೂಡ ಜಗತ್ತನ್ನು ಆಳುವ ಅದಮ್ಯ ಶಕ್ತಿ ಹೊಂದಿರುತ್ತೆ ಅಂತ. ಪ್ರತಿಯೊಂದು ಮಕ್ಕಳಲ್ಲಿ ಅವ್ರದ್ದೇ ಆದ ಒಂದು ಟ್ಯಾಲೆಂಟ್ ಇರುತ್ತೆ. ಅದನ್ನು ನಾವು ಹೊರತೆಗಿಬೇಕಂದ್ರೆ ಒಂದು ಶಿಕ್ಷಕರ ಪಾತ್ರ ಕೂಡ ಪ್ರಮುಖವಾಗಿದೆ. ಅದರ ಜೊತೆ ಜೊತೆಗೆ ಪಾಲಕರ ಪರಿಶ್ರಮ ಕೂಡ ಅಗತ್ಯ ಇದೆ. ಅವಾಗ ಕೂಡ ಏನಾಗ್ತದೆ, ಒಂದು ಮೂರ್ತಿ ಏನಾಗುತ್ತೆ, ಒಂದು ಮಣ್ಣಿನ ಒಂದು ಶಿಲ್ಪಿ ಕೆತ್ತನೆ ಆಗೋದಾಗಲಿ, ಎಲ್ಲ ಒಂದು ಅತ್ಯಂತ ಪ್ರಮುಖವಾದ ಮಹತ್ವದ ಪಾತ್ರ ವಹಿಸ್ತದೆ. ಒಂದು ಔಪಚಾರಿಕ ಒಂದು ಶಿಕ್ಷಣ ವ್ಯವಸ್ಥೆ ಒಂದು ಮಗುವನ್ನು ಇತರ ಮಕ್ಕಳಲ್ಲಿ ಹೋಲಿಕೆ ಮಾಡದೆ, ಆ ಮಗುವಿನ ಮನಸ್ಥಿತಿ ಅರಿತು, ಒಳ್ಳೆಯ ವಾತಾವರಣ ಸೃಷ್ಟಿಸಿ, ಮಗುವಿನ ನ್ಯೂನತೆಗಳನ್ನು ಮೀರಿ, ಪ್ರತಿಯೊಂದು ಮಗುವಿನಲ್ಲಿ ವಿಶೇಷವಾದ ಪ್ರತಿಭೆ ಇದೆ ಎಂದು ಗುರುತಿಸುವ ಶಕ್ತಿಯಾಗಿದೆ.
ನಮ್ಮ ಇದೇ ಈಗ ತಹಸೀಲ್ದಾರ್ ಮೇಡಮ್ ಅವರು ಹೇಳಿದ್ರು. ಏನು ಹೇಳಿದ್ರು? ಕೇವಲ ರ್ಯಾಂಕ್ 100ಕ್ಕೆ 100, 100ಕ್ಕೆ 97, 100ಕ್ಕೆ 98 ಅಂತ ಅದಕ್ಕಾಗಿ ಮರಳಾಗಿ ಅದನ್ನೇ ಮಾಡೋದು ಬೇಡ. ಅದ್ರ ಜೊತೆ ನಾವೇನು ಕಲಿಬೇಕಪ್ಪ, ಕಲಿಬೇಕಂತ ಏನು ಹೇಳಂತ ಮಾಡ್ತೀವಿ, ಅದು ನಮ್ಮ ಈ ಸಂಸ್ಥೆಯ ಸುಮಾರು 24, 25 ಸಂಸ್ಥೆಗಳಲ್ಲಿ ಒಂದಾದ ಈ CBSE ಸಂಸ್ಥೆ ತಮ್ಮ ಪಾಲಕರಂತ ಹೇಳ್ತಾ ಇದ್ದಾನೆ, it stands in the top 10 of our Belgaum district or even in state. ಇಂಥದ್ರಲ್ಲಿ the reason behind it is, it is the sole efforts of Principal Kamath and office faculty, that is teacher staff plus teaching non-teaching staff. With their contribution, lot of contribution, that you will be able to, management will be able to achieve the result ranking in Belgaum district within the top 3. So, as I am management member, I am very happy and congratulate you one and all. It is instructions or advice or directions from the management. Try to minimize the school baggage, weightage of that school baggage containing number of books, number of other instruments, people like etc., not weighing less than 10 kg. So ಅದನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅದನ್ನು ತಾವು ವಿಚಾರ ಮಾಡಿ ಸೀರಿಯಸ್ಲಿ. ಆನಂತರ ನಮ್ಮ ಮ್ಯಾನೇಜ್ಮೆಂಟಿಂದ ಈ ಸಂಸ್ಥೆಯ Honorable President Shri A B. Patil ಅವರ ಅನುಪಸ್ಥಿತಿಯಲ್ಲಿ ನಾನು ಎಲ್ಲ ಜನರು ಯಾರು CBSE ಸಂಬಂಧಿತರು ಆ ನಿಮಿತ್ತ ನಾನು ಮಾತಾಡೋದು ಅವ್ರು ಹೇಳ್ತಿರ್ತಾರೆ. So I want to repeat his two words. ಏನಪ್ಪ, ಬರೇ ಶಿಕ್ಷಣ, ಶಿಕ್ಷಣ, ಶಿಕ್ಷಣ.
ಈ ಸಂಸ್ಥೆಯ ವ್ಯವಸ್ಥೆಯನ್ನ ನಿರ್ವಹಿಸಿಕೊಂಡಿರ್ತಕ್ಕಂಥ ಆಡಳಿತಾಧಿಕಾರಿಗಳಾದ ಎ ಬಿ ಪೂಜಾರಿ ಸರ್ ಅವರೇ, ಈ ಸಂಸ್ಥೆಯ ಪ್ರಾಚಾರ್ಯರೇ, ಸಿಬ್ಬಂದಿ ವರ್ಗವೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲಕರೇ, ಇಲ್ಲಿ ಮಾತನಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅವ್ರು ಕರೆದದ್ದಕ್ಕೆ, ಅವಕಾಶ ಸಿಕ್ಕದಕ್ಕೆ ಭಾಳ ಅಭಿಮಾನ, ಹೆಮ್ಮೆ ಅದ. ಆದರೆ ನನಗೆ ಭಾಳ ಚೆನ್ನಾಗಿ ಗೊತ್ತೈತಿ, ನಿಮಗೆ ಬೇಕಾಗಿರೋದು ನನ್ನ ಮಾತುಗಳಲ್ಲ, ನಿಮ್ಮ ಮಕ್ಕಳ ಮಾತುಗಳು. ಅದಕ್ಕಾಗಿ ನೀವು ಕಾಯ್ತಾ ಇದ್ದೀರಿ. ಅದಕ್ಕೆ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಕು ಅಂತ ಹೇಳಿ ನನಗೇನು ಇಷ್ಟ ಇಲ್ಲ. ಇವತ್ತು ಈ ಸಂಸ್ಥೆ ಈ ಸಂಕೇಶ್ವರ ಭಾಗದೊಳಗ ಒಂದು ಅದ್ಭುತವಾದಂಥ ಶೈಕ್ಷಣಿಕ ಕ್ರಾಂತಿಯನ್ನ ಪ್ರಾರಂಭಿಸಿರ್ತಕ್ಕಂಥದ್ದು ಇಲ್ಲಿನ ಅವತ್ತಿನ ದಿನಮಾನದ ನಮ್ಮ ಧುರೀಣರು ಅಂತಕ್ಕಂಥದ್ದು ಬಹಳ ಅಭಿಮಾನ. ಇವತ್ತ ನಾವೆಲ್ಲ ನೆನೆಸ್ಕೋಬೇಕು. ಇವತ್ತು ಬೆಳಗಾವಿ, ಧಾರವಾಡ ಇವೆಲ್ಲದರ ಸರಿಸಮವಾಗಿ ಸಂಕೇಶ್ವರದೊಳಗೆ ಶಿಕ್ಷಣ ಸಿಗ್ತಿದ್ರೆ ಅದರ ಮೂಲ ಅಡಿಪಾಯ ಯಾರು ಅಂತಂತಂದ್ರೆ ನಮ್ಮ ಅಪ್ಪನಗೌಡರು ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ.
My gratitude towards All the teachers first, the choreographers, इतने अच्छे कोरियोग्राफी की है, मन नहीं करता कि छोड़ दे बच्चों को, फिर से उनका परफॉर्मेंस ले ले। All the teachers have worked very meticulously, हर एक चीज़ पर काम किया है और उसके लिए आप पेरेंट्स लोगों का बहुत सहयोग है।